ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ gilli, ರಘು, ಅದೇ ರೀತಿಯಾಗಿ rakshita ಈ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವ ರೀತಿಯಾಗಿತ್ತು ಎಂಬುದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಗಿಲ್ಲಿಯನ್ನ ರಘು ಅವರು ಬಿಟ್ಕೊಡ್ತಾ ಇರಲಿಲ್ಲ. ಅದೇ ರೀತಿಯಾಗಿ ರಘು ಜೊತೆಗೆ gilli ಎಷ್ಟೊಂದು ಕಾಲು ಎಳ್ಕೊಂಡಿದ್ರು ಕೂಡ, ರಘುಗೆ ಎಷ್ಟೇ ಟಾರ್ಚರ್ ಕೊಟ್ಟರು ಕೂಡ ರಘು ಯಾವತ್ತೂ ಅವರನ್ನ ದ್ವೇಷ ಕೂಡ ಮಾಡಿರಲಿಲ್ಲ. ಈ ಹಿಂದೆ ಒಂದು ಸ್ಥಾನಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ಆಗುತ್ತೆ. ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಮನಸ್ತಾಪಗಳು ಬರುತ್ತೆ. ಈ ಕುರಿತಾಗಿ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ಯಾವತ್ತೂ ಒಂದಾಗೋದೇ ಇಲ್ಲ ಅನ್ನೋರು ಒಂದಾಗಿದ್ದಾರೆ. ಆದರೆ ಯಾವತ್ತೂ ಅವರ ಫ್ರೆಂಡ್ಶಿಪ್ ಕಟ್ಟಾಗಲ್ಲ ಅನ್ನೋ ರೀತಿಯಲ್ಲಿ ಇದ್ದಂಥವರು ಕಟ್ಟಾಗಿದೆ. ಸೊ ಈ ಕುರಿತಾಗಿ ಈ ಒಂದು ವಾರದ ಚರ್ಚೆ ಅಂತದೆಲ್ಲವನ್ನು ಕೂಡ ಮಾಡೋಣ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರೆ gilli ಸಪೋರ್ಟ್ಗೆ ಸುದೀಪ್ ಅವರು ನಿಂತ್ಕೊಳ್ತಾರಾ ಅಥವಾ ಸುದೀಪ್ ಅವರು ನಿಂತ್ಕೊಂಡ್ಬಿಟ್ರಾ, ಈ ರೀತಿಯಾದಂಥ ಪ್ರಶ್ನೆ ಎಲ್ಲವೂ ಕೂಡ ಕಾಡುತ್ತೆ. ಅದೇ ರೀತಿಯಾಗಿ ರಘು ಮತ್ತು ಅಶ್ವಿನಿ ಗೌಡರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ? ಸೊ ಈ ಕುರಿತಾಗಿ ಒಂದಿಷ್ಟು ಚರ್ಚೆ ಅಂತದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ವಾರದ ಕತೆ ಕಿಚ್ಚನ ಜೊತೆಗಿನ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಆ ಪ್ರೋಮೋದಲ್ಲಿ kiccha sudeep ಅವರು ಹೇಳ್ತಾರೆ, ಅದೇ ನಾನು ಆರಂಭದಲ್ಲೂ ಕೂಡ ಹೇಳಿದ್ನಲ್ಲ, ಒಂದಾಗಲ್ಲ ಅನ್ನೋರು ಒಂದಾಗ್ಬಿಟ್ಟಿದ್ದಾರೆ, ಅದೇ ರೀತಿಯಾಗಿ ಬೇರೆ ಆಗೋದಿಲ್ಲ ಅನ್ನೋರು ಬೇರೆ ಆಗ್ಬಿಟ್ಟಿದ್ದಾರೆ ಅನ್ನೋ ರೀತಿ. ಇದು ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದರೆ, ಯಾರೂ ಕೂಡ ರಘು ಮತ್ತು ಈ ಒಂದು ಅಶ್ವಿನಿ ಗೌಡ ಒಂದಾಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಕಳೆದ ಬಾರಿ ಒಂದು ಟಾಸ್ಕ್ ಕೂಡ ಕೊಡಬೇಕಾದಂಥ ಸಂದರ್ಭದಲ್ಲಿ, ಕ್ಯಾಪ್ಟನ್ಸಿ ಓಟಕ್ಕೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಆಯ್ಕೆ ಆಗುತ್ತೆ. ಆಯ್ಕೆ ಆಗಬೇಕಾದಂಥ ಸಂದರ್ಭದಲ್ಲಿ ರಘು ಮತ್ತು ಅಶ್ವಿನಿ ಗೌಡ ಇಬ್ಬರು ಕೂಡ ಒಂದಾಗ್ತಾರೆ, ಇಬ್ಬರು ಕೂಡ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋತಾರೆ. ಇನ್ನು ಇವ್ರು ಯಾರು ದೂರ ಆಗಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೆ ಇವ್ರು ದೂರ ಆಗಿದ್ದಾರೆ ಅನ್ನೋ ವಿಚಾರ ಆರಂಭ ಆಗಿದ್ದು ಈ rakshita ಮತ್ತು gilli ಜೊತೆಗೆ ರಘು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಯಾರು ದೂರ ಆದರೂ ಯಾರು ಒಂದಾದರು ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಹಾಗಾಗಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾವ ಸಂದರ್ಭದಲ್ಲಿ ಯಾರು ಒಂದಾಗ್ತಾರೆ, ಯಾರು ದೂರ ಆಗ್ತಾರೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರೆ ಸುದೀಪ್ ಅವರು ಈ ಒಂದು ವಾರ gilli ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾರಾ ಅಥವಾ ರಘು ಅಶ್ವಿನಿ ಗೌಡ ಸಂಬಂಧಪಟ್ಟ ಹಾಗೆ ಒಂದಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾರಾ, rakshita ಗೆ ಈ ಒಂದು ವಾರವೂ ಕೂಡ ತರಾಟೆ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆಯಾ, ಎಲ್ಲವನ್ನು ಕೂಡ ಎಪಿಸೋಡಲ್ಲಿ ಗಮನಿಸಬೇಕಾಗಿದೆ. ಸೊ ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು? ಇದರಲ್ಲಿ ಸರಿಯಾಗಿ ಆಟವನ್ನು ಆಡ್ತಿರುವಂಥವ್ರು ಯಾರು? ಈ ರಘು ಮಾಡ್ತಾ ಇರೋದು, ಅಶ್ವಿನಿ ಗೌಡ ಮಾಡ್ತಾ ಇರುವಂಥದ್ದು, ಅದೇ ರೀತಿಯಾಗಿ rakshita ಮಾಡ್ತಾ ಇರುವಂಥದ್ದು, ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.